ಎಲ್ಲರಿಗೆ ನಮಸ್ಕಾರ ರೀ. ನನ್ನ ಚಾನಲ್ ನೋಡುವ ಎಲ್ಲರಿಗೆ ಶುಭೋದಯ. ಈಗ ನಾನು ಶೇಂಗಾ ಚಟ್ನಿ ಹೆಂಗೆ ಮಾಡ್ಬೇಕಂತ ಹೇಳ್ಕೊಡ್ತೇನೆ ನೋಡಿರಿ. ಶೇಂಗಾ ಚಟ್ನಿ ಮಾಡಲು ಮುಖ್ಯವಾಗಿ ನಮಗೆ ಶೇಂಗಾ ಬೇಕ್ರಿ. ಶೇಂಗಾ ತೊಗೊಂಡಿದ್ದೀನಿ, ಚಲೋ ಇರುವಂತಹ ಶೇಂಗಾ ತೊಗೊಂಡೇನಿ ರೀ. ನಿಮ್ಗೆ ಎಷ್ಟು ಬೇಕಷ್ಟು ತೊಗೋಬೋದು. ಮತ್ತು ಕರಿಬೇವು, ಬೆಳ್ಳುಳ್ಳಿ, ಅಚ್ಚು ಖಾರದ ಪುಡಿ ಮತ್ತು ಸಾಲ್ಟ್ ಇಷ್ಟಾದ್ರೆ ನಾವು ಎಷ್ಟು ಚೆನ್ನಾಗಿರುವಂಥ ಟೇಸ್ಟಿಯಾಗಿರುವಂತಹ ಶೇಂಗಾ ಚಟ್ನಿಯನ್ನು ಮಾಡ್ಬೋದು. ಈಗ ಮೊದಲು ನೋಡಿರಿ, ಹಂಚ ಕಾಯಕ್ಕೆ ತೇವಿ ಕಾಯಕ್ಕೆ ಇಟ್ಕೊಂಡೇನಿ. ಇಲ್ಲಿ ಬಾಯಿಯರ ಏನಾರ ತೊಗೋಬೋದು ನೀವು. ಇಲ್ಲಿ ಕಾಯಕ್ಕೆ ಇಟ್ಕೊಂಡೇನಿ. ಇದಕ್ಕೆ ನಾನು ಶೇಂಗಾ ಹಾಕ್ಕೊತೇನೆ ರೀ. ಈ ಶೇಂಗಾನ ಹೊತ್ತು ಹಾಗೆ ಚೆನ್ನಾಗಿ ಮೊದಲು ಹುರ್ಕೋಬೇಕು ನೋಡಿರಿ. ನೋಡಿರಿ, ಶೇಂಗಾನ ಕೈ ಬಿಡದ ಹಾಗೆ ಚೆನ್ನಾಗಿ ಹುರ್ಕೋಬೇಕು. ಈಗ ನಾವು ಒಂದು ಸ್ವಲ್ಪ ಏನಾರ ಮಾಡಾಕುಂತ ಹೀಗೆ ಬಿಟ್ವಿ ಅಂದ್ರೆ ಒಂದು ಕಡೆ ಹೊತ್ತಾವು, ಒಂದು ಕಡೆ ಹಾಗೆ ಹಸಿ ಉಳಿತೇವೆ. ಅದಕ್ಕೆ ನಾವು ಹೀಗೆ ಸ್ಪೂನ್ಲಿ ಯಾವತ್ತೂ ಇದನ್ನು ಕೈ ಆಡಿಸ್ಕೊತಾನೆ ಇರ್ಬೇಕು ರೀ. ಇವು ಭಾಳ ಚೆಂದಾಗಿ ಐದರಿಂದ ಹತ್ತು ನಿಮಿಷ ಚಲೋ ಹುರಿಬೇಕು. ಹುರಿದು ಒಂದು ಇದು ಇರ್ತರಿ, ಎಲ್ಲರಿಗೂ ಬರೋದಿಲ್ಲ ಅದು. ನಾವು ಏನಾರ ಕೆಲಸ ಮಾಡಕ್ಕೆ ಹಿಂಗೆ ಹಚ್ಬಿಟ್ವಿ ಅಂದ್ರೆ ಅದು ಚಲೋ ಹುರಿಯಂಗಿಲ್ಲ ನೋಡಿರಿ. ಈಗ ಸ ಸ್ವಲ್ಪ ಕೆಂಪು ಕೆಂಪು ಹಾಕಂತಾವೆ ಶೇಂಗಾ. ಯಾಕಂದ್ರೆ ನಾವು ಶೇಂಗಾ ಚಟ್ನಿ ಭಾಳ ರುಚಿಯಾಗಿರ್ಬೇಕಂದ್ರೆ ಮತ್ತು ನಾವೇನು ಮಾಡ್ಬೇಕು, ಶೇಂಗಾನ ಚೆನ್ನಾಗಿ ಹುರ್ಕೋಬೇಕು ನೋಡಿರಿ. ಅವು ಮ್ಯಾಲೆಲ್ಲ ಹುರ್ತಾವ ಅನಿಸ್ತಿರ್ತಾವೆ, ಅದ್ರ ಒಳಗೆ ಹಸಿ ಇರ್ತಾವೆ. ನಾವು ಫುಲ್ಲ ಅವು ಮ್ಯಾಲೆ ಸೊಪ್ಪೆಲ್ಲ ಸ್ವಲ್ಪ ಕೆಂಪಾಗುತ್ತ ನಾನು ಚಲೋ ಹೊತ್ನಾಗಿ ಹುರ್ಕೋಬೇಕ್ರಿ. ಶೇಂಗಾ ಚಟ್ನಿ ಚ ಚಲೋ ಆಗ್ಬೇಕಂದ್ರೆ ಮತ್ತು ನಾವೇನು ಮಾಡ್ಬೇಕು, ಶೇಂಗಾನ ಕರೆಕ್ಟಾಗಿ ಹುರ್ಕೋಬೇಕು ನೋಡಿರಿ. ಈ ಕಲರ್ ಆಗುತ್ತಾ ನಾನು ನಾವು ಚಲೋತ್ನಾಗಿ ಹುರ್ಕೊಂಡಿದ್ದೇನೆ ನೋಡಿರಿ. ಅದು ಎಷ್ಟು ಚೆನ್ನಾಗಿ ಕಾಣಿಸತ್ತಾವು. ಫುಲ್ಲ ಈ ಕಲರ್ ಬರ್ಬೇಕ್ರಿ ಶೇಂಗಾ ಅಂದ್ರೆ ಶೇಂಗಾ ಚಟ್ನಿ ಚಲೋ ಆಗ್ತೈತೆ ರೀ. ಉಂಡಿಗೂ ಚಲೋ ಆಗ್ತೈತಿ ಹಿಂಗೆ ಮಾಡಿದ್ರೆ. ನಮ್ಮ ಹಳ್ಳಿ ಕಡೆ ಏನು ಶೇಂಗಾ ಚಟ್ನಿ ಅಂದ್ರೆ ಕಾಮನ್ ಇರ್ತೈತೆ ರೀ. ಆದ್ರೆ ಸಿಟಿ ಒಳಗೆ ಈ ಚಟ್ನಿ ಮಾಡೋದು ಸ್ವಲ್ಪ ಕಡಿಮೆ ಇರ್ತೈತಲ್ಲ, ಅದಕ್ಕೆ ಅವ್ರಿಗೆ ಒಂದು ಸ್ವಲ್ಪ ಇದು ಅನಿಸ್ತೈತಿ ನೋಡಿರಿ. ಐದರಿಂದ ಹತ್ತು ನಿಮಿಷ ಅದನ್ನು ತಣ್ಣಗೆ ಹಾಕ್ಬಿಟ್ನಿ. ಈಗ ಈ ಮಿಕ್ಸರ್ ಜಾರಿಗೆ ಶೇಂಗಾ ಮತ್ತು ಸಾಲ್ಟು, ಅಚ್ಕಾರದ ಪುಡಿ, ಕರಿಬೇವು ಮತ್ತು ಬೆಳ್ಳುಳ್ಳಿಯನ್ನು ಹಾಕಿ ಗ್ರೈಂಡ್ ಮಾಡ್ಕೊಂಡ್ಬರ್ತೇನೆ ನೋಡಿರಿ. ನೋಡಿರಿ, ಶೇಂಗಾ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಈಗ ಕರಿಬೇವು ಹಾಕ್ತೇನೆ ಮತ್ತು ಬೆಳ್ಳುಳ್ಳಿ ಹಾಕ್ತೇನೆ. ರುಚಿಗೆ ಎಷ್ಟು ಬೇಕಷ್ಟು ಇಲ್ಲಿ ಹಳ್ಳುಪ್ಪು ಯೂಸ್ ಮಾಡತ್ತೇನೆ ರೀ ನಾನು, ಅಂದ್ರೆ ಟೇಸ್ಟ್ ಬರ್ತೈತೆ ಅಂತಂದು. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೋರಿ. ನೀವು ಕಡಿಮೆ ತಿಂದಿದ್ರೆ ಕಡಿಮೆ ಹಾಕ್ಕೋರಿ, ಜಾಸ್ತಿ ತಿಂತಿದ್ರೆ ಜಾಸ್ತಿ ಹಾಕ್ಕೋರಿ. ಖಾರದ ಪುಡಿನ ನಾನು ಎರಡು ಸ್ಪೂನ್ ಹಾಕ್ತೇನೆ ರೀ. ಅದು ಖಾರ ಖಾರ ಐತೆ ಅಥವಾ ಸಪ್ಪು ಐತೆ ಅದ್ರ ಮೇಲೆ ಗೊತ್ತಾಗ್ತೈತೆ ರೀ. ನೋಡಿರಿ, ಇದನ್ನು ಈಗ ಗ್ರೈಂಡ್ ಮಾಡ್ಕೊಂಬರ್ತೇನೆ ನೋಡಿರಿ. ನೋಡಿರಿ, ಭಾಳ ಸರಳವಾಗಿ ನಾನು ಈಗ ಶೇಂಗಾ ಚಟ್ನಿ ಮಾಡೀನಿ ರೀ. ನೀವು ಬೇಕಾದಷ್ಟು ದಿನ ಇಟ್ಟರು ಏನಾಗೋದಿಲ್ಲ. ಇದಕ್ಕೆ ನೀವು ಮಸಾಲೆನೂ ಸೇರಿಸ್ಕೋಬೋದು. ಆದರೆ ಸಿಂಪಲ್ಲಾಗಿ ಆರೋಗ್ಯಕರವಾಗಿರುವಂತಹ ಶೇಂಗಾ ಚಟ್ನಿ ರೆಡಿ ಆಯ್ತು ನೋಡಿರಿ. ನೀವು ಹಿಂಗೆ ಒಮ್ಮೆ ಮಾಡಿ ನೋಡಿರಿ ಅಂತ ಹೇಳ್ತಾ ನನ್ನ ಚಾನಲ್ ನೋಡುವ ಎಲ್ಲರಿಗೆ ಧನ್ಯವಾದಗಳು.